H ಮುನಿಯಪ್ಪರವರನ್ನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕಂತೇಳಿ ತಮ್ಮ ಪತ್ರಿಕೆ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಡೀ ಇತಿಹಾಸದಲ್ಲಿ ನಾವು ಯಾವತ್ತೂ ನಮ್ಮ ಜನಾಂಗದವರು ಯಾವತ್ತೇ ಆಗಲಿ ಬದಲಾವಣೆ ಅಂತೂ ಆಗಿಲ್ಲ. ಆವಾಗಲಿಂದ ಇವತ್ತಿನವರೆಗೂ ಆ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷವನ್ನೇ ಗೆಲ್ಲಿಸ್ಕೊಟ್ಟಿದ್ದೀವಿ. ಈ ಸಲ ಮೊನ್ನೆ ಚುನಾವಣೆಯಲ್ಲೂ ಕೂಡ ಸುಮಾರು ನಮ್ಮ ಹಿಂದುಳಿದ ವರ್ಗದವರು ಮತ್ತು ನಮ್ಮ ಪರಿಶಿಷ್ಟ ಪಂಗಡದವರೆಲ್ಲ ಸೇರಿ ಇವತ್ತು ಇಷ್ಟೊಂದು ಆಕಾರವಾಗಿ 136 ಸೀಟ್ ಬರೋಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ನಾವೆಲ್ಲರೂ ಅನ್ನೋದನ್ನು ಹೇಳ್ತೀನಿ. ಅದರಿಂದ ನಾವು AICCಗೆ ನೇರವಾಗಿ ಒಂದು 10 ಜನ ನಿಯೋಗ ಹೋಗೋಕೆ ಕೂಡ ತಯಾರಾಗಿದ್ದೀವಿ. ಆ ಹೋಗಿ ಅವರಿಗೆ ನಮ್ಮ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ತಮ್ಮ ಮುಖಾಂತರ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ನನ್ನ ಹೆಸರು ಸೂರ್ಯನಾರಾಯಣ ಅಂತೇಳಿ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ, ಜಗಜೀವನ್ ರಾಮನಗರ. ಸರ್, ನಮ್ಮ ಅಹವಾಲು ಏನಂತ ಹೇಳಿದ್ರೆ, ಸಚಿವ ಸಂಪುಟದಲ್ಲಿ ನಮ್ಮ ಬಲಗೈ ಮಂತ್ರಿಗಳಿಗೆ, ರಾಜಕಾರಣಿಗಳಿಗೆ ಒಂದು 3 ಖಾತೆಗಳನ್ನ ಕೊಟ್ಟಿದ್ದೀರಾ. ಸಮಾಜ ಕಲ್ಯಾಣ ಇಲಾಖೆ, ಮತ್ತು ಬೆಂಗಳೂರು ರೂರಲ್ ಡೆವಲಪ್ಮೆಂಟ್ ಒಂದು, ಮತ್ತು ಗೃಹ ಮಂತ್ರಿಗಳನ್ನ ಮಾಡಿದ್ದೀರಾ. ನಮ್ಮ ಎಡಗೈ ಸಮಾಜದವ್ರಿಗೆ, ನಮ್ಮ ಮಂತ್ರಿಗಳಿಗೆ ಆಹಾರ ಮತ್ತು ನಾಗರಿಕ ಮತ್ತು ಅಬಕಾರಿ ಸಚಿವರನ್ನು ನೀಡಿದ್ದೀರಾ. ಯಾವುದೇ ರೀತಿ ನಮ್ಮ ಸಮುದಾಯಕ್ಕೆ ಬೆಳವಣಿಗೆ ಆಗಲಿ ಅಥವಾ ನಮ್ಮ ಜೀರ್ಣೋದ್ಧಾರ ಮಾಡೋಕ್ಕೆ ಆ ಖಾತೆಗಳಿಂದ ಆಗೋದಿಲ್ಲ ಅಂತೇಳಿ ನಮ್ಮ ಒಂದು ಅಹವಾಲು. ಮುಂದಿನ ದಿನಗಳಲ್ಲಿ ನಮ್ಮ ಪೌರಕಾರ್ಮಿಕರ ಮುಖಂಡರು ಬಾಬಣ್ಣ ಹೇಳ್ದಂಗೆ ಉಗ್ರ ಹೋರಾಟ ಮಾಡ್ತೀವಿ. ಕೆಲಸಗಳನ್ನೆಲ್ಲ ನಿಲ್ಲಿಸಿ ಈ ನಮ್ಮ ಬೆಂಗಳೂರು ನಗರ ಏನಿದೆ ಅದರ ಸ್ವಚ್ಛತೆಯಲ್ಲಿ ಪ್ರಮುಖ ಪಾತ್ರ ನಮ್ಮ ಪೌರಕಾರ್ಮಿಕರದಾಗಿರೋದ್ರಿಂದ ಇದನ್ನು ನೀವು ತುಂಬ ಸೀರಿಯಸ್ ಆಗಿ ಪರಿಗಣಿಸ್ಬೇಕಂತೇಳಿ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ನಮ್ಮ AIC ಹಿರಿಯರನ್ನ ನಾವು ಒತ್ತಾಯ ಮಾಡೋದೇನೆಂದರೆ, ತುಳಿತಕ್ಕೊಳಪಟ್ಟ ಈ ಮಾದಿಗ ಸಮುದಾಯ ಇದುವರೆಗೂ ಯಾವುದೇ ಈ ಹುದ್ದೆಗಳನ್ನ ನಮ್ಮ ಸರಿಯಾದ ಹುದ್ದೆಗಳನ್ನ ನೀಡಿ ಈ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ಯಾರೂ ಮಾಡಿಲ್ಲ. ಯಾವ ಪಕ್ಷನೂ ಮಾಡಿಲ್ಲ. ಯಾವ ಕಾಂಗ್ರೆಸ್ ಪಕ್ಷ ಆಗಲಿ, BJP ಪಕ್ಷದಲ್ಲಾಗಲಿ, ಯಾರು ಯಾವ ಪಕ್ಷದಿಂದ ಆಗಲಿ ಈ ಮಾದಿಗ ಸಮುದಾಯಕ್ಕೆ ಸರಿಯಾದ ನ್ಯಾಯವನ್ನು ಯಾರೂ ಒದಗಿಸಿಕೊಡಲಿಲ್ಲ. ಆದ್ದರಿಂದ ನಾವು ತುಳಿತಕ್ಕೊಳಪಟ್ಟಿದ್ದೇವೆ. ನಮ್ಮ ನೋವನ್ನು ನಿಮ್ಮ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ನಾಯಕರಾದ ಶ್ರೀ k.H. muniyappa ಸಾಹೇಬ್ರನ್ನ ಮುಖ್ಯಮಂತ್ರಿಯನ್ನು ಮಾಡಬೇಕು. ಈ ಸಮುದಾಯಕ್ಕೆ ಒಳ್ಳೆಯದನ್ನು ಮಾಡೋಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತಿದ್ದೆವು. ನನ್ನ ಹೆಸರು ಜೈರಾಮ್ ಅಂತೇಳಿ ಸರ್.